ರಾಜ್ಯ ಮಟ್ಟದ ಪಕ್ಷದ ಮೆಂಬರ್ಶಿಪ್ ಡ್ರೈವ್ ಪ್ರಕ್ರಿಯೆ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಹಲವಾರು ಜಿಲ್ಲೆಗಳಿಗೆ ಬಹಳ ಯಶಸ್ವಿಯಾಗಿ ಪ್ರವಾಸವನ್ನ ನೆರವೇರಿಸ್ತಕ್ಕಂಥದಕ್ಕೆ ಪಕ್ಷದ ಅಭ್ಯರ್ಥಿಗಳು, ಕಾರ್ಯಕರ್ತರು ಸಹಕಾರ ಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಎರಡು ದಿನಗಳ ಕಾಲ ಪ್ರವಾಸವನ್ನ ಕೈಗೆತ್ಕೊಂಡಿದ್ದೇವೆ. ಅಲ್ಲಿಂದ ಬಾಗಲಕೋಟೆಗೆ ಹೋಗ್ತೇವೆ. ನಿರಂತರವಾಗಿ ಪ್ರವಾಸ ಸಾಗ್ತಾ ಇದೆ. ಅಂತಿಮವಾಗಿ ನಾವು ಒಂದು ಐವತ್ತು ಲಕ್ಷ ಗುರಿಯನ್ನ ಇಟ್ಕೊಂಡಿದ್ದೇವೆ ಮೆಂಬರ್ಶಿಪ್ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ. ಈಗಾಗಲೇ ಒಳ್ಳೆ ನಂಬರ್ಸ್ ಕೂಡ ರೀಚ್ ಆಗಿದೆ. ಎಲ್ಲ ಕಾರ್ಯಕರ್ತರ ಶ್ರಮ ಜಾಸ್ತಿ.
ಸರ್, ಮುಂದಿನ ನಡೆ ತಮ್ಮದು?
ಮುಂದಿನ ನಡೆ ಪಕ್ಷ ಸಂಘಟನೆ, ಪಕ್ಷ ಸಂಘಟನೆ ವಿಚಾರವಾಗಿ ಹೆಚ್ಚಿನ ಒತ್ತು. ಇನ್ನೇನಣ್ಣ ಬೇರೆ
ಸರ್, ನೀರಾವರಿ ಬಗ್ಗೆ ತಾಲೂಕದಲ್ಲಿ ನೀರಾವರಿ ಸ್ವಲ್ಪ ಬಹಳ ಹಿಂದುಳಿದಿದೆ.
ನೀರಾವರಿ ವಿಚಾರವಾಗಿ
ದೇವೇಗೌಡ ಹಿಂದೆ ದೇವೇಗೌಡ ಹಿಂದೆ ಹಿಂದೆ ಪದ
ನಿನ್ನೆ ಆಲ್ಮಟ್ಟಿ ಎತ್ತರಕ್ಕೆ ಗೋಡೆಯನ್ನ ಕಟ್ಟಿ ಈ ಭಾಗದಲ್ಲಿ ಜಿಲ್ಲೆಯ ಜನತೆಗೆ ಶಾಶ್ವತವಾಗಿ ನೀರಾವರಿಯನ್ನ ಕಲ್ಪಿಸ್ಕೊಡ್ತಕ್ಕಂಥದ್ದು, ಅದರ ಜೊತೆಯಲ್ಲಿ ವಿದ್ಯುತ್ ಸಮಸ್ಯೆಗಳನ್ನು ಕೂಡ ಪೂರೈಸ್ತಕ್ಕಂಥದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಂತ ಅವತ್ತಿನ ನಿರ್ಧಾರ ಬಹುಶಃ ಇವತ್ತಿಗೂ ಕೂಡ ಶಾಶ್ವತವಾಗಿ ಈ ಭಾಗದಲ್ಲಿ ನೀರಾವರಿಯನ್ನ ಕಾಣ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕೊಡುಗೆ ಜಾಸ್ತಿ ಇದೆ. ಅದೇ ಇತ್ತೀಚೆಗೆ ನೋಡಿದ್ವಿ, ಬಹುಶಃ ನಿನ್ನೆ ದಿನ ಜಿಲ್ಲೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದಿದ್ರು, ಘೋಷಣೆಯನ್ನ ಮಾಡಿ ಹೋಗಿದ್ದಾರೆ. ಕೆಲವೊಂದಷ್ಟು ಲೋಕಾರ್ಪಣೆ ಕಾರ್ಯಕ್ರಮಗಳು, ಶಂಕುಸ್ಥಾಪನೆ ಮಾಡಿದ್ದಾರೆ. ಇದೇ ರೀತಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ, ನಂದಿ ಬೆಟ್ಟದಲ್ಲೂ ಹೋಗಿ ಮೂರುವರೆ ಸಾವಿರ ಮೂರುವರೆ ಸಾವಿರ ಕೋಟಿ ಅಂತ ಘೋಷಣೆ ಮಾಡಿ ಬಂದಿದ್ದಾರೆ. ಘೋಷಣೆ ಕೇವಲ ಘೋಷಣೆಗೆ ಸೀಮಿತವಾಗಿ ಉಳ್ಕೊಳ್ತಕ್ಕಂಥದ್ದು ಆಗ್ಬಾರ್ದು. ಇಲ್ಲಿವರೆಗೂ ಅದೇ ನಡ್ಕೊಂಡ್ ಬಂದಿರೋದು. ಘೋಷಣೆಯನ್ನ ಮಾಡಿ ಹೋಗಿದ್ದೀರಿ, ಭೂಮಿ ಪೂಜೆ ನಡೆಸೋಗಿದ್ದೀರಿ, ಬಟ್ ಅಂತಿಮವಾಗಿ ಇವೆಲ್ಲ ಕಾರ್ಯಗತ ಆಗ್ಬೇಕಲ್ವಾ? ಕಾರ್ಯಗತ ಆಗ್ಬೇಕು ಅಂದ್ರೆ ನಿಮ್ಮಲ್ಲಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗಳೇನಿದೆ? ಮಾತೆತ್ತಿದ್ರೆ ನೀವು ಐದು ಗ್ಯಾರಂಟಿ ಅಂತೀರಿ, ಐದು ಗ್ಯಾರಂಟಿ ನೀವು ಕೊಡಬೇಕು ಅಂತಕ್ಕಂಥದ್ದಾದ್ರೆ ಮತ್ತೆ ಜನಗಳ ಮೇಲೆ ಬೆಲೆ ಏರಿಕೆ ಮಾಡಿ ತೆರಿಗೆ ಮೂಲಕ ಗ್ಯಾರಂಟಿಗೆ ದುಡ್ಡು ವಸೂಲಿ ಮಾಡ್ತೀರಿ, ಗ್ಯಾರಂಟಿನೂ ಕೊಡ್ತಾ ಇಲ್ಲ, ತೆರಿಗೆ ಅಂತೂ ಜನಗಳ ಕೈಲಿ ಕಟ್ಟಿಸ್ಕೊತಾ ಇದ್ದೀರಿ.
ಏನ್ ಹೋಗ್ಬೇಕು ಜನ, ಎಲ್ಲಿಗೆ ಹೋಗ್ಬೇಕು? ಒಂದು ಶ್ವೇತಪತ್ರವನ್ನ ಹೊರಡಿಸಿ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಈ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಏನಿದೆ ಅದು ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರಿಗೂ ಗೊತ್ತಾಗಬೇಕಾಗ್ತದೆ. ಇದೇನ್ ಮುಚ್ಚುಮರೆ ಮಾಡ್ತಕ್ಕಂಥದ್ದೇನು ಅವಶ್ಯಕತೆ ಇಲ್ಲ. ಬಂದಲ್ಲಿ ಹೋದಲ್ಲಿ ಸುಮ್ನೆ ಮೂಗು ತುಪ್ಪ ಸವರ್ತಕ್ಕಂಥ ಕೆಲಸ ಮಾಡೋದು ಬೇಡ. ಏನ್ ನೀವು ನಾಲ್ಕೂವರೆ ಸಾವಿರ ಕೋಟಿ ಅನೌನ್ಸ್ಮೆಂಟ್ ನೆನ್ನೆ ಮಾಡಿ ಹೋಗಿದ್ದೀರಿ, ಅದು ಎಷ್ಟರ ಮಟ್ಟಕ್ಕೆ ಮುಂದಿನ ದಿನಗಳಲ್ಲಿ ಕಾರ್ಯರೂಪಕ್ಕೆ ಬರುತ್ತೆ ಯೋಜನೆಗಳು ಅಂತಕ್ಕಂಥದ್ರ ಬಗ್ಗೆ ಒಂದು ಶ್ವೇತಪತ್ರ ಹೊರಡಿಸುವ. Thank you ಅಣ್ಣ.
ಅಲ್ಲ, ನಿಂದಿರ್ಬೋದು, ಕೈ ಕೊಡ್ಬೋದು.